ನೇತ್ರಾವತಿ ತಟದಲ್ಲಿ ಆಪರೇಷನ್ ಅಸ್ಥಿಪಂಜರ ನಡೀತಾ ಇದೆ. 2 ದಿನದ ಶೋಧದಲ್ಲಿ ಯಾವ ಕುರುಹು ಕೂಡ ಸಿಕ್ಕಿಲ್ಲ. ಕೆಲವೇ ಕ್ಷಣಗಳಲ್ಲಿ ಮೂರನೇ ದಿನದ ಶೋಧ ಆರಂಭ ಆಗತ್ತೆ. ನಿನ್ನೆ ಮತ್ತು ಮೊನ್ನೆ 2 ದಿನವೂ ಶೋಧ ನಡೀತು. ಮೊನ್ನೆ ಮೊದಲ ಜಾಗದಲ್ಲಿ ಅಗೆಯೋ ಕೆಲಸ ಮಾಡಿದ್ರು, ಆದ್ರೆ ಅಲ್ಲಿ ಯಾವುದೇ ಕುರುಹು ಪತ್ತೆ ಆಗಿಲ್ಲ. 15 ಅಡಿ ಅಗಲ, 8 ಅಡಿ ಆಳ ಅಗ್ದಿದ್ರು ಪಾಯಿಂಟ್ ನಂಬರ್ 1 ನಲ್ಲಿ. ನಿನ್ನೆ 4 ಜಾಗವನ್ನ ಅಗ್ದಿದ್ದಾರೆ. ಅಲ್ಲಿಗೆ 5 ಪಾಯಿಂಟ್ಗಳ ತನಕ ಗುಂಡಿ ಶೋಧ ಆಗಿದೆ. ಇವತ್ತು ಪಾಯಿಂಟ್ ನಂಬರ್ 6ರಿಂದ ಅಗಿಯೋ ಕಾರ್ಯ ಶುರುವಾಗತ್ತೆ. 20ಕ್ಕೂ ಹೆಚ್ಚು ಕಾರ್ಮಿಕರಿದ್ದಾರೆ. ಮೊದಲ ದಿನ ಅಗದಂಥದ್ದು ಒಂದೇ ಪಾಯಿಂಟ್ ಅನ್ನ, ಎರಡನೇ ದಿನ 4 ಪಾಯಿಂಟ್ಗಳನ್ನ ಅಗ್ದಿದ್ದಾರೆ. ಇಲ್ಲಿ ತನಕ ಯಾವ ಕುರುಹು ಕೂಡ ಪತ್ತೆ ಆಗಿಲ್ಲ. ಮಾಹಿತಿಯ ಪ್ರಕಾರ ಮೊದಲ ಜಾಗದಲ್ಲಿ ಏನ್ ಅಗದ್ರಲ್ಲ ಮೊನ್ನೆ, ಆ ಜಾಗದ ಬಗ್ಗೆ ಅನಾಮಿಕ ದೂರುದಾರ ಬಹಳ ಕಾನ್ಫಿಡೆಂಟ್ ಆಗಿದ್ದ, ಇದೇ ಜಾಗದಲ್ಲಿ ನಾನು ಶವವನ್ನ ಹೂತ್ ಹಾಕಿದ್ದು ಅಂತ. 15 ಅಡಿ ಅಗಲ, 8 ಅಡಿ ಆಳ ಅಗ್ದಿದ್ದಾರೆ. ಅಲ್ಲಿ ಏನೂ ಸಿಕ್ಕಿಲ್ಲ. ನಿನ್ನೆ 4 ಪಾಯಿಂಟ್ ಅಗ್ದಿದ್ದಾರೆ, ಅಲ್ಲೂ ಸಹ ಏನು ಸಿಕ್ಕಿಲ್ಲ. ಇಲ್ಲಿ ತನಕ 5 ಪಾಯಿಂಟ್ಗಳನ್ನ ಅಗ್ದಿದ್ದಾರೆ, ಏನೂ ಸಿಕ್ಕಿಲ್ಲ. ಅಂದ ಮಾತ್ರಕ್ಕೆ ಇನ್ನು ಮುಂದೆ ಇನ್ನೂ ಇದೆ, ಇನ್ನು 8 ಪಾಯಿಂಟ್ಗಳನ್ನ ಅಗಿಯೋದು ಬಾಕಿ ಇದೆ. ಒಟ್ಟು 13 ಪಾಯಿಂಟ್ಗಳನ್ನ ಮಾಡಿರೋದು, ಇನ್ನು 8 ಪಾಯಿಂಟ್ಗಳನ್ನ ಅಗಿಯೋದು ಬಾಕಿ ಇದೆ. ಈ 5 ಪಾಯಿಂಟ್ಗಳಲ್ಲಿ ಏನೂ ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ ಇನ್ನುಳಿದ 8 ಪಾಯಿಂಟ್ಗಳಲ್ಲೂ ಏನು ಸಿಗಲ್ಲ ಅಂತ ಹೇಳೋಕ್ಕಾಗಲ್ಲ, ಅಥವಾ ಸಿಗತ್ತೆ ಅಂತನೂ ಹೇಳೋಕ್ಕಾಗಲ್ಲ. ಇದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿರೋದು. ಪ್ರತಿದಿನದ ಕಾರ್ಯಾಚರಣೆ ಮಾಡಿ ಮುಗಿಸ್ದಾಗ್ಲೂ ಕೂಡ ಏನಾದ್ರೂ ಸಿಕ್ತಾ ಏನಾದ್ರೂ ಸಿಕ್ತಾ ಅಲ್ಲಿನ ಜನರ ಪ್ರಶ್ನೆ ಅದು. ಮೊದಲ ದಿನ 1ನೇ ಪಾಯಿಂಟ್ನಲ್ಲಿ ಅಗಿಯೋವಾಗ್ಲೂ ಅಷ್ಟೇ ಸಾಕಷ್ಟು ಜನ ಸ್ಥಳೀಯರಲ್ಲಿ ಬಂದು ನಿಂತಿದ್ರು, ದೇವಸ್ಥಾನಕ್ಕೆ ಬಂದಂತ ಭಕ್ತರು ಬಂದು ನಿಂತಿದ್ರು. ಏನಾಗ್ತಾ ಇದೆ ಏನಾಗ್ತಾ ಇದೆ, ಏನಾದ್ರೂ ಸಿಕ್ತಾ ಸಿಕ್ತಾ ಅಂತ. 13 ಪಾಯಿಂಟ್ಗಳನ್ನ ಈತ ಮಾರ್ಕ್ ಮಾಡಿರೋದು. ಈ ಜಾಗದಲ್ಲಿ ನಾನು ಶವಗಳನ್ನ ಹೂತಿದ್ದೀನಿ ಅಂತ ಆತನೇ ಮಾರ್ಕ್ ಮಾಡಿದಂತ ಜಾಗ ಮಾರ್ಕ್ ಆಗಿದೆ ಅದೀಗ. ಇವತ್ತು ಪಾಯಿಂಟ್ ನಂಬರ್ 6ರಿಂದ ಅಗಿಯೋ ಕಾರ್ಯ ಶುರುವಾಗುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್. ಇದೇ ಸ್ಥಳದಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಭರತ್ರಾಜ್, ಕಳೆದ 2 ದಿನಗಳಿಂದಲೂ ಕೂಡ ಈ ಪಾಯಿಂಟ್ ಅಗಿಯೋ ಕೆಲಸ ನಡೀತಾ ಇದೆ. 5 ಪಾಯಿಂಟ್ಗಳು ಈಗಾಗಲೇ ಅಗದಾಗಿದೆ, ಬಟ್ ಅದರಲ್ಲಿ ಏನೂ ಸಿಕ್ಕಿಲ್ಲ. ಇವತ್ತು 6ನೇ ಪಾಯಿಂಟ್ ಇಂದ ಅಗಿಯೋ ಕಾರ್ಯ ಶುರುವಾಗುತ್ತೆ. ಸೊ ಏನ್ ತಯಾರಿ ಆಗಿದೆ ಇವತ್ತು? ಅಂದಾಜು ಎಷ್ಟು ಪಾಯಿಂಟ್ಗಳನ್ನ ಇವರು ಅಗಿಬಹುದು, ಏನ್ ಮಾಹಿತಿ ಸಿಗ್ತದೆ?
ಶ್ವೇತಾ, ಹೌದು, ಈಗಾಗಲೇ ನಿನ್ನೆ 4 ಮತ್ತು ಮೊನ್ನೆ 1, ಒಟ್ಟು 5 ಪಾಯಿಂಟ್ಗಳನ್ನ ಅಗೆಯುವ ಪ್ರಕ್ರಿಯೆಗಳು ಅಂತಿಮ ಆಗಿರುವಂಥದ್ದು. 5 ಪಾಯಿಂಟ್ಗಳನ್ನು ಈಗ ಕ್ಲೋಸ್ ಮಾಡಿ ಅದನ್ನು ಬ್ಲೈಂಡ್ ಸ್ಪಾಟ್ ಅಂತ ಮಾಡಿದ್ದಾರೆ. ಅದರ ಜೊತೆಗೆ ಅದರಲ್ಲಿ ಯಾವುದೇ ರೀತಿಯಾದಂತಹ ಅಸ್ಥಿಪಂಜರಗಳಾಗಲಿ ಯಾವುದು ಕೂಡ ಸಿಕ್ಕಿಲ್ಲ. ಇವತ್ತಿನಿಂದ ಮತ್ತೆ ಉಳಿದ ಪಾಯಿಂಟ್ಗಳಂದರೆ ಇನ್ನು ಉಳಿದಿರುವಂಥದ್ದು 8 ಪಾಯಿಂಟ್ಗಳು, ಗುರುತಿಸಿರುವ 13 ಜಾಗಗಳಲ್ಲಿ 8 ಪಾಯಿಂಟ್ಗಳು. ನಾನೀಗ ಆ ಪಾಯಿಂಟನ್ನು ನಿಮಗೆ ತೋರಿಸ್ತೀನಿ. ಅಂದರೆ ಯಾವ ಜಾಗದಲ್ಲಿ ಈಗ ಈ ಮೊನ್ನೆಯವರೆಗೂ ನಿನ್ನೆಯವರೆಗೂ ಕೂಡ ನಮಗೆ ಒಂದಷ್ಟು ಕಾಣದ ಜಾಗಗಳಲ್ಲಿತ್ತು. ಆದರೆ ಈ ಬಾರಿ ಧರ್ಮಸ್ಥಳದಿಂದ ನಾವು ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋಗುವ ದಾರಿಯ ಮಧ್ಯೆ ನಮಗೆ ಒಂದು ಸುಮಾರು ಒಂದು 2 ಕಿಲೋಮೀಟರ್, ಧರ್ಮಸ್ಥಳ ರೀಚ್ ಆಗುವ 2 ಕಿಲೋಮೀಟರ್ ದೂರದಲ್ಲಿ ಈ ಒಂದು ನೇತ್ರಾವತಿ ಸೇತುವೆ ಸಿಗುತ್ತೆ. ನೇತ್ರಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಸೇತುವೆ. ಈ ಸೇತುವೆಯ ಒಂದು ಜಾಗ, ನಾವು ಈಗ ಕ್ಯಾಮರಾ ಝೂಮ್ ಮಾಡ್ತಾ ಇರುವಂತಹ ಜಾಗ ಏನಿದೆ, ಈ ಪೊದೆಗಳ ಮಧ್ಯೆ 8ನೇ ಪಾಯಿಂಟ್ ಅನ್ನ ಗುರುತಿಸಿದ್ದಾರೆ. ಅದೇ ರೀತಿ ಇದರ ಲೆಫ್ಟ್ ಸೈಡ್ ನಲ್ಲಿ ನನ್ನ ಎಡಭಾಗಕ್ಕೆ, ನಾವು ಸ್ವಲ್ಪ ಎಡಭಾಗಕ್ಕೆ ನಡ್ಕೊಂಡು ಹೋದ್ರೆ ಎಡಭಾಗದಲ್ಲಿ 6 ಮತ್ತು 7ನೇ ಪಾಯಿಂಟ್ಗಳನ್ನು ಗುರುತಿಸಿರುವಂತದ್ದು. ಇದು ಕಾಡಿನ ಮಧ್ಯೆ ಇದೆ, ಆದರೆ ಒಂದು ಹಂತಕ್ಕೆ ನಮಗೆ ಕಣ್ಣಿಗೆ ಸ್ವಲ್ಪ ಕಾಣಬಹುದು ಅಂತ ಅನಿಸುತ್ತೆ. ಹಾಗಾಗಿ ಈ ಎಲ್ಲ ಪಾಯಿಂಟ್ಗಳಲ್ಲಿ ಇವತ್ತು ಅಗೆಯುವ ಪ್ರಕ್ರಿಯೆಗಳಿಗೆ ಚಾಲನೆಯನ್ನು ಕೊಡ್ತಾರೆ. ಆ ಅಗೆಯುವ ಪ್ರಕ್ರಿಯೆಗಳು ಇಲ್ಲಿ ಬಹಳ ನೀಟಾಗಿ ಇಲ್ಲಿಂದ ಆರಂಭ ಆಗುತ್ತೆ. ಯಾಕಂದ್ರೆ ಅವರು ಇಲ್ಲೇ ವಾಹನವನ್ನು ನಿಲ್ಲಿಸಿ ಇಲ್ಲಿಂದನೇ ಕೆಳಗಡೆ ಇಳಿದು ಬರುವಂಥದ್ದು, ಇಲ್ಲಿ ಗುರುತಿಸಿರುವಂತಹ ಮತ್ತು ಕ್ರೈಮ್ ಸೀನನ್ನು ಸೇವ್ ಮಾಡಿರುವಂತಹ ಟೇಪ್ಗಳನ್ನು ಕಟ್ಟಿ ಅದಕ್ಕೆ ನಂಬರ್ಗಳನ್ನು ಹಾಕಿರುವಂತಹ ಜಾಗ ಇರುವಂಥದ್ದು. ಹಾಗಾಗಿ ಇಲ್ಲಿಂದ ಆ ಪಾಯಿಂಟ್ಗಳು ಶುರುವಾಗುತ್ತೆ. ಬಹುತೇಕವಾಗಿ ಅವರ ಪ್ರತಿದಿನದ ಉತ್ಖನನ ಪ್ರಕ್ರಿಯೆಗಳು ಆರಂಭ ಆಗುವಂಥದ್ದು 11 ಗಂಟೆಯ ನಂತರ. ಯಾಕಂದ್ರೆ ಬೆಳ್ತಂಗಡಿ SIT ಕಚೇರಿಗೆ ದೂರುದಾರ ಬರಬೇಕು, SIT ಅಧಿಕಾರಿಗಳು ಬರಬೇಕು, ಅದರ ಜೊತೆಗೆ ಅಸಿಸ್ಟೆಂಟ್ ಕಮಿಷನರ್ ಬರಬೇಕು. ಈ ಎಲ್ಲ ಡಿಪಾರ್ಟ್ಮೆಂಟಿನವರು ಬಂದ ನಂತರ ಅಲ್ಲಿ ಒಂದು ಸುತ್ತಿನ ಸಣ್ಣ ಪ್ರಮಾಣದ ಮಾತುಕತೆಗಳು ನಡೆಯುತ್ತೆ. ಯಾಕಂದ್ರೆ ಇವತ್ತಿನ ವಿಷಯದಲ್ಲಿ ಒಂದು ಚರ್ಚೆಗಳು ಏನಾಗಬಹುದು ಅಂದ್ರೆ, ನಿನ್ನೆಯಿಂದ ನಡೆದಂತಹ 5 ಜಾಗಗಳು ಮಾಧ್ಯಮಗಳಿಗಿರಲಿ ಅಥವಾ ಸಾರ್ವಜನಿಕವಾಗಿರಲಿ ಬಹಳ ವಿಸಿಬಲ್ ಆಗಿರಲಿಲ್ಲ. ನಮ್ಮ ಕ್ಯಾಮರಾ ಲೆನ್ಸ್ಗಳಿಗೂ ಕೂಡ ಸಿಗದಂಥ ಜಾಗಗಳಲ್ಲಿ ಅಂತಹ ಉತ್ಖನನ ಪ್ರಕ್ರಿಯೆಗಳು ನಡೀತಾ ಇತ್ತು. ಬಹುತೇಕ ಇವತ್ತಿನ ಕೆಲವೊಂದು ಜಾಗಗಳಲ್ಲಿ ನಮಗೆ ಅಲ್ಲಿ ನಡೆಯುವಂತಹ ಉತ್ಖನನ ಪ್ರಕ್ರಿಯೆಗಳು ನಮಗೆ ಕಾಣಬಹುದು ಅನ್ನುವಂಥದ್ದು, ಅಥವಾ ಸಾರ್ವಜನಿಕವಾಗಿ ಅದು ವಿಸಿಬಲ್ ಆಗುವ ಜಾಗಗಳಲ್ಲಿದೆ. ಹಾಗಾಗಿ ಇಂತಹ ಜಾಗಗಳಲ್ಲಿ ಪ್ರಕ್ರಿಯೆಗಳನ್ನು ನಡೆಸುವಾಗ ಗೌಪ್ಯತೆಯನ್ನು ಕಾಯ್ದುಕೊಳ್ಳುವ ವಿಚಾರದಲ್ಲಿ ಮತ್ತು ಅದನ್ನು ಹೊರಜಗತ್ತಿಗೆ ಅಂದರೆ ಅವರ ಕೆಲಸಗಳಲ್ಲಿ ಅದನ್ನು ಹೇಳುವಂಥ ಪ್ರಕ್ರಿಯೆಗಳು SIT ಮಾಡೋದಿಲ್ಲ. ಆ ಕಾರಣಗಳಿಂದಾಗಿ ಅಲ್ಲಿ ಯಾವ ಕ್ರಮಗಳನ್ನು ಅನುಸರಿಸಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಅಲ್ಲಿ ಒಂದಷ್ಟು ಚರ್ಚೆಗಳಾಗಬಹುದು. ಮುಖ್ಯವಾಗಿ ಇಂತಹ ಪ್ರೊಸೀಜರ್ಗಳನ್ನು ಮಾಡುವಂಥ ಸಂದರ್ಭಗಳಲ್ಲಿ 4 ಸುತ್ತ ಅಗೆಯುವ ಜಾಗಗಳ 4 ಬದಿಗಳಲ್ಲಿ ಬಟ್ಟೆಯನ್ನು ಅಥವಾ ಯಾವುದಾದ್ರೂ ಪರದೆಗಳನ್ನು ಅಳವಡಿಸಿ ಅಂತಹ ಜಾಗಗಳಲ್ಲಿ ಅದನ್ನು ಅಗೆಯುವ ಪ್ರಕ್ರಿಯೆಗಳನ್ನು ನಡೆಸಲಾಗುತ್ತೆ. ಹಾಗಾಗಿ ಇವತ್ತು ಆ ಪ್ರಕ್ರಿಯೆಗಳು ಹೇಗೆ ನಡೆಯುತ್ತೆ, ಹೇಗೆ ಸಾಗುತ್ತೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕು. ಇನ್ನೇನು ಕೆಲವೇ ಗಂಟೆಗಳಲ್ಲಿ, ಅಂದರೆ 1 ಗಂಟೆ ಇರ್ಬೋದು ಅಷ್ಟೇ, 10 ಗಂಟೆ ಆಗಿದೆ, 11 ಗಂಟೆಯ ಹೊತ್ತಿಗೆ ಅವರು ನಿಯರ್ಲಿ ಈ ಒಂದು ಜಾಗಕ್ಕೆ ರೀಚ್ ಆಗುವಂಥ ಸಾಧ್ಯತೆಗಳು ಇರುವಂಥದ್ದು.
ಓಕೆ, ಈ 5 ಜಾಗಗಳಲ್ಲಿ ಏನು ಅಗದಾಗ ಏನೂ ಸಿಕ್ಕಿಲ್ಲ. ಈ ಮೊದಲ ದಿನದ ಪಾಯಿಂಟ್ ನಂಬರ್ 1 ಅಲ್ಲಿ ಅಗಿಯುವಾಗ ಸಾಕಷ್ಟು ಜನ ಸ್ಥಳೀಯರು, ದೇವಸ್ಥಾನದ ಭಕ್ತರು ಬಂದು ನಿಂತಿದ್ರು. ತುಂಬಾ ಜನ ಅದನ್ನೇ ಕೇಳ್ತಾ ಇದ್ರು, ಏನಾದ್ರೂ ಸಿಗ್ತಾ ಏನಾದ್ರೂ ಸಿಗ್ತಾ ಅಂತ. ಸೊ ಇಷ್ಟು ದೊಡ್ಡ ಆರೋಪ, SIT ತನಿಖೆ, ಈ ಅನಾಮಿಕ ದೂರುದಾರ ಕೊಟ್ಟಂತಹ ದೂರು, ಮಾಡ್ತಾ ಇರುವಂತಹ ಆರೋಪ, ಇದರ ಬಗ್ಗೆ ಧರ್ಮಸ್ಥಳದ ಭಕ್ತರಲ್ಲಿ ಒಂದು ರೀತಿಯಾದಂತಹ ಸಿಟ್ಟು ಕೂಡ ಇದೆ. ಈಗ ಈ 5 ಜಾಗದಲ್ಲಿ ಏನೂ ಸಿಕ್ಕಿಲ್ವಲ್ಲ, ಅದರ ಬಗ್ಗೆ ಯಾವ ರೀತಿಯಾದ ಅಭಿಪ್ರಾಯ ಈಗ ಧರ್ಮಸ್ಥಳ ವಲಯದಲ್ಲಿದೆ?
ಶ್ವೇತಾ, ಏನಂದ್ರೆ ಧರ್ಮಸ್ಥಳದ ಗ್ರಾಮದ ಜನರ ಅಭಿಪ್ರಾಯಗಳು ಒಂದು ಕಡೆ ಆದರೆ, ಧರ್ಮಸ್ಥಳಕ್ಕೆ ಬರುವ ಭಕ್ತರ ಅಭಿಪ್ರಾಯಗಳು ಒಂದು ಕಡೆ, ಮತ್ತು ಪರವಿರೋಧ ಮತ್ತು ವಾದ ಪ್ರತಿವಾದಗಳ ಚರ್ಚೆಗಳು ಇಲ್ಲಿ ಒಂದು ಕಡೆ. ಆಯಾಮಗಳನ್ನು ನಾವು ನೋಡ್ತಾ ಹೋದರೆ ಇಲ್ಲಿ ನಿನ್ನೆ ಕೂಡ ಹೇಳಿದ್ರು ನಮ್ಮ ಉಡುಪಿ ರಿಪೋರ್ಟ್ರು, ಇಲ್ಲಿ ಕಾಳಜಿಗಳಿರುವಂಥದ್ದು. ಕೆಲವರಿಗೆ ಕಾಳಜಿಗಳಿದೆ, ಕೆಲವರಿಗೆ ಕುತೂಹಲ ಇದೆ. ಕಾಳಜಿ ಮತ್ತು ಕುತೂಹಲಗಳ ಮಧ್ಯೆ ಈ ಒಂದು ಘಟನೆ ಇಲ್ಲಿ ಬಹಳ ಚರ್ಚಿತವಾಗಿರುವಂಥದ್ದು. ಆ ಕಾಳಜಿ ಅನ್ನುವಂಥದ್ದು ಏನಂದ್ರೆ, ಇಲ್ಲಿ ಇದು ಒಂದು ರೀತಿಯಾದಂಥ ಟೆಂಪಲ್ ಟೂರಿಸಂಗೆ ಫೇಮಸ್ ಆಗಿರುವಂತಹ ಜಾಗ. ಈ ಭಾಗದ ಪ್ರವಾಸೋದ್ಯಮಗಳು ಈ ಭಾಗದ ಗ್ರಾಮಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಆರ್ಥಿಕ ಚಟುವಟಿಕೆಗಳನ್ನು ಮತ್ತು ಅಲ್ಲಿನ ಬೇರೆ ಬೇರೆ ಕಾರಣಗಳಿಗೋಸ್ಕರ ಧಾರ್ಮಿಕ ಭಾವನೆಗಳ ಪ್ರಕ್ರಿಯೆಗಳು ಒಂದು ಕಡೆಯಾದರೆ, ಅದರ ಜೊತೆ ಜೊತೆಗೆ ಇಲ್ಲಿನ ಟೆಂಪಲ್ ಟೂರಿಸಂ ಅನ್ನುವಂಥದ್ದು ಈ ಗ್ರಾಮಕ್ಕೆ ಒಂದು ರೀತಿಯಲ್ಲಿ ಈ ಗ್ರಾಮ ಮತ್ತು ಇಲ್ಲಿನ ಟೆಂಪಲ್ ಟೂರಿಸಂ ಏನಿದೆ ಅದು ಬಹಳ ಜೊತೆ ಜೊತೆಗೆ ತಲುಕು ಹಾಕಿಕೊಂಡಿರುವಂಥದ್ದು ಮತ್ತು ಅವುಗಳ ಜೊತೆಗೆ ಬಹಳ ನಿಕಟವಾದ ಸಂಬಂಧ ಇದೆ. ಹಾಗಾಗಿ ನಾವು ಇಲ್ಲಿನ ಸುತ್ತಮುತ್ತ ಇರುವಂತಹ ವ್ಯಾಪಾರಸ್ಥರು ಇರಬಹುದು, ಅಲ್ಲಿನ ಯಾರನ್ನೇ ಮಾತನಾಡಿಸ್ಲಿಕ್ಕೆ ಹೋದಾಗಲೂ ಕೂಡ ಅವರು ಯಾರ ಮೇಲೂ ಕೂಡ ಆರೋಪಗಳನ್ನು ಮಾಡುವಂಥದ್ರಲ್ಲಿ ಅಥವಾ ಹೀಗೆ ಬಂದಿರುವ ದೂರುಗಳನ್ನು ತಳ್ಳಿ ಹಾಕುವಂತಹ ಪ್ರಮೇಯಗಳಲ್ಲಿ ಅವರು ಚರ್ಚೆಗಳನ್ನು ಮಾಡ್ತಾ ಇಲ್ಲ. ಬದಲಾಗಿ ಏನು ದೂರು ಬಂದಿದೆಯೋ ಅದರ ವಾಸ್ತವತೆ ಗೊತ್ತಾಗಲಿ, ಸತ್ಯ ಅನ್ನುವಂಥದ್ದು ಹೊರಗಡೆ ಬರಲಿ ಅನ್ನುವಂಥ ಮಾತುಗಳನ್ನಷ್ಟೇ ಅವರು ಹೇಳ್ತಾ ಇದ್ದಾರೆ. ಅವರಲ್ಲಿ ಈ ಒಂದು ದೇವಸ್ಥಾನದ ಬಗ್ಗೆ ಅಪಾರವಾದ ನಂಬಿಕೆಯ ಜೊತೆ ಜೊತೆಗೆ ಅವರ ಜೊತೆಗಿನ ಕಾಳಜಿಗಳ ಜೊತೆ ಜೊತೆಗೆ ವ್ಯಾಪಾರ ಸಂಬಂಧಗಳ ಬಗೆಗಿನ ಕಾಳಜಿಗಳು ಕೂಡ ಬಹಳಷ್ಟು ಇದುವಂಥದ್ದು. ಯಾಕಂದ್ರೆ ಅದು ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದಂಥ ಪ್ರಕ್ರಿಯೆ. ಯಾವುದೋ ಒಂದು ಕಾರಣಗಳಿಗಾಗಿ ಇಲ್ಲಿನ ಯಾವುದೋ ಒಂದು ವಿಚಾರಗಳಿಗಾಗಿ ಇಲ್ಲಿ ಯಾವುದಕ್ಕಾದ್ರೂ ಡ್ಯಾಮೇಜ್ ಆದರೆ ಅದರ ಆ ಒಂದು ಟೆಂಪಲ್ ಟೂರಿಸಂನ ಆ ಇಡೀ ಇದಕ್ಕೆ ಒಂದು ಏಟು ಬಿದ್ದಂತೆ. ಹಾಗಾಗಿ ಅದರ ಬಗೆಗಿನ ಕಾಳಜಿ ಇದೆ. ಅದರ ಜೊತೆಗೆ ಇನ್ನೊಂದು ವರ್ಗದ ಬಗ್ಗೆ ನಾವು ಮಾತನಾಡಬೇಕಾದ್ರೆ ಖಂಡಿತವಾಗ್ಲೂ ಕೂಡ ಅಂದ್ರೆ ನಾವು ಪ್ರತಿ ವಾದಗಳನ್ನು ಕೇಳಿಸಿಕೊಳ್ಳಬೇಕು ಮತ್ತು ಪ್ರತಿ ವಾದಗಳ ಜೊತೆಗಿರುವಂಥ ಮತ್ತು ಅವುಗಳ ಚರ್ಚೆಗಳ ಜೊತೆಗಿರುವಂಥ ಮಾತುಗಳ ಬಗ್ಗೆ ಕೂಡ ಬಹಳ ಗಂಭೀರತೆಗಳಿರುವಂಥದ್ದು. ಆ ಕಾರಣಗಳಿಗಾಗಿ ಒಂದು ವರ್ಗ ಇಲ್ಲಿ ಆಗಿರುವಂಥ ಅಷ್ಟು ಅನ್ಯಾಯಗಳು ಅಂದ್ರೆ ಆರೋಪಗಳೇನು ಬರ್ತಾ ಇದೆ ಆ ಅಷ್ಟು ಅನ್ಯಾಯಗಳು ನಿಜ ಅಂತ ಆಗಿದ್ರೆ ಖಂಡಿತವಾಗ್ಲೂ ಕೂಡ ಕಾನೂನಿನ ಅಡಿಯಲ್ಲಿ ಅದರ ತಪ್ಪಿತಸ್ಥರು ಯಾರೇ ಆಗಿದ್ದರೂ ಅವರು ಶಿಕ್ಷೆಗೆ ಒಳಪಡಲೇಬೇಕು ಅನ್ನುವಂಥ ಆಗ್ರಹಗಳು ಬಹಳ ಕ್ಲಿಯರ್ ಆಗಿದೆ. ಆದರೆ ಒಂದಂತೂ ಸತ್ಯ, ಯಾರಿಗೂ ಕೂಡ ಇದನ್ನ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ಇದರಲ್ಲಿ ಸತ್ಯತೆಗಳಿದ್ದರೆ ಅದರ ವಿರುದ್ಧ ಕ್ರಮಗಳೇ ಆಗಬೇಕು. SITಯ ತನಿಖೆಯ ಬಗ್ಗೆ ಬಹಳಷ್ಟು ನಂಬಿಕೆ ಇದೆ. ಅದು ದೂರುದಾರರೇ ಇರಲಿ, ದೂರುದಾರರ ಪರ ವಕೀಲರೇ ಇರಲಿ, ಸಾರ್ವಜನಿಕರೇ ಇರಲಿ, ಧರ್ಮಸ್ಥಳದ ಭಕ್ತರೇ ಇರಲಿ, ಅಥವಾ ಇಲ್ಲಿಗೆ ಬರುವ ಪ್ರವಾಸಿಗರು, ಇಲ್ಲಿನ ಸುತ್ತಮುತ್ತ ಗ್ರಾಮದ ಜನರು, ವ್ಯಾಪಾರಿಗಳೇ ಇರಲಿ, ಅವರೆಲ್ಲರ ಒಕ್ಕೊರಳ ಅಭಿಪ್ರಾಯ ಇರುವಂಥದ್ದು ಇದೊಂದೇ. ಹಾಗಾಗಿ SITಯ ತನಿಖೆಯ ಹಾದಿ ಬಹಳ ಸುಗಮವಾಗಿ ಸಾಗ್ತಾ ಇರುವಂಥದ್ದು. ಈವರೆಗೆ ಪ್ರೆಸೆಂಟ್ 5 ಗುಂಡಿಗಳನ್ನು ಅಗೆಯುವವರೆಗೂ ಕೂಡ ಇವುಗಳ ಅವರ ತನಿಖೆಯ ಪ್ರಕ್ರಿಯೆಗಳ ಬಗ್ಗೆ ಅಪಸ್ವರಗಳು ಎದ್ದಿಲ್ಲ. ಹಾಗಾಗಿ ಆ ಅಪಸ್ವರಗಳು ಇಲ್ಲದೆಯೇ ಮುಂದಿನ 8 ಗುಂಡಿಗಳನ್ನು ಅವರು ಅಗೆಯುವ ಪ್ರಕ್ರಿಯೆಗಳನ್ನು ಮುನ್ನಡೆಸಬೇಕು. ಪ್ರತಿಯೊಂದು ಗುಂಡಿಗೂ ಕೂಡ ಈಗ ಒಂದೊಂದು ಗಂಟೆಗಳನ್ನು ನಿನ್ನೆ ತೆಗೆದುಕೊಂಡಿದ್ದಾರೆ. 4 ಗುಂಡಿಗಳನ್ನು 1-1.25 ಗಂಟೆಯಲ್ಲಿ ಅವರು ಮುಗಿಸುವಂಥ ಪ್ರಕ್ರಿಯೆಗಳನ್ನು ತಲಾ ಒಂದಕ್ಕೆ 1.25 ಗಂಟೆಯನ್ನು ತೆಗೆದುಕೊಂಡಾಗಲೂ ಕೂಡ ಸಮಯ ಮುಕ್ತಾಯ ಆಗಿದೆ. ಅವರು ಬರುವಂಥದ್ದು ಸ್ವಲ್ಪ ತಡ ಆಗುವಂಥ ಕಾರಣದಿಂದಾಗಿ, ಅಂದರೆ 11 ಗಂಟೆ ಹೊತ್ತಿಗೆಲ್ಲ ಬರ್ತಾರೆ, 11:30 ಸುಮಾರಿಗೆಲ್ಲ ಅವರ ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ಬಹುತೇಕವಾಗಿ ಅವರು ಬರುವಂಥದ್ದು ಒಂದಷ್ಟು ತಡ ಆಗುವ ಕಾರಣಕ್ಕಾಗಿ ಇಲ್ಲಿ ಆ ಪ್ರಕ್ರಿಯೆಗಳು ಒಂದಷ್ಟು ವಿಳಂಬ ಆಗುವುದನ್ನು ಬಿಟ್ಟರೆ ಉಳಿದಂತೆ ಬಂದ ಮೇಲೆ ಅಷ್ಟು ಪ್ರಕ್ರಿಯೆಗಳಿಗೆ ಬಹಳ ವೇಗವನ್ನು ಕೊಡ್ತಾರೆ. ಆ ವೇಗದ ಪ್ರಕ್ರಿಯೆಗಳ ಕಾರಣಕ್ಕಾಗಿ ಅದು ಬಹಳ ನಿರಂತರವಾಗಿ ನಡ್ಕೊಂಡು ಹೋಗುವಂಥದ್ದು. ಶ್ವೇತಾ.
ಓಕೆ, ಈಗ ನಿನ್ನೆ 4 ಪಾಯಿಂಟ್ಗಳನ್ನ ಏನಾಗ್ತಿದ್ದಾರೆ, ಹಾಗಾದ್ರೆ ಇವತ್ತು ಕೂಡ ಒಂದು 4 ಪಾಯಿಂಟ್ಗಳನ್ನ ಪಕ್ಕ ಅಗಿತಾರೆ ಅಂತ ಆಯ್ತು. ಸೊ ಹಾಗಾದ್ರೆ ಈ ಕಾರ್ಯಾಚರಣೆ ಎಕ್ಸಾಕ್ಟ್ಲಿ ಎಷ್ಟು ಹೊತ್ತಿಗೆ ಸ್ಟಾರ್ಟ್ ಆಗ್ಬೋದು, ಯಾವೆಲ್ಲ ಅಧಿಕಾರಿಗಳು ಇದ್ದಾರೆ ಈಗ ಸ್ಥಳದಲ್ಲಿ, ಮತ್ತೆ ಅಲ್ಲಿನ ವಾತಾವರಣ ತುಂಬಾ ಮಳೆ ಆಗ್ತಾ ಇದೆ, ಸೊ ಇವತ್ತಿನ ಈ ಕಾರ್ಯಾಚರಣೆಗೆ ಮಳೆ ಏನಾದ್ರೂ ಅಡ್ಡಿ ಆಗೋ ಚಾನ್ಸಸ್ ಇದೆಯಾ?
ಶ್ವೇತಾ, ಖಂಡಿತ ಈ ಭಾಗದಲ್ಲಿ ಮಳೆ ಅನ್ನುವಂಥದ್ದು ಕಾರ್ಯಾಚರಣೆಗೆ ಅಡ್ಡಿಯನ್ನು ಮಾಡುತ್ತೆ. ಇನ್ನು ಮಳೆ ನಿಲ್ಲುತ್ತೆ ಅನ್ನುವಂಥ ಕಾರಣಕ್ಕಾಗಿ ಅವರು ಕಾರ್ಯಾಚರಣೆಗಳನ್ನು ಕೂಡ ನಿಲ್ಲಿಸೋದಿಲ್ಲ. ಅವರ ಅವಧಿ ಏನಿದೆ, ನಿಗದಿತವಾದ 11ರಿಂದ 11:30 ಅವಧಿ ಏನಿದೆ, ಆ ಅವಧಿಯಲ್ಲೇ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದು ಅವರ ಕಾರ್ಯಾಚರಣೆಗಳನ್ನು ಇಲ್ಲಿ ಅವರು ಆರಂಭಿಸ್ತಾರೆ. ಆದರೆ ಕಾಡಿನ ದಾರಿಯ ದುರ್ಗಮ ದಾರಿಗಳನ್ನು ಅವರು ತಲುಪಬೇಕಾಗಿದ್ದಕ್ಕೆ ಒಂದಷ್ಟು 10-20 ನಿಮಿಷಗಳ ಕಾಲ ತಗುಲುತ್ತೆ. ಅದರಲ್ಲೂ ಮಹಿಳಾ ಸಿಬ್ಬಂದಿಗಳಿದ್ದಾರೆ, ಅವರ ಸುರಕ್ಷತೆಯ ಕಾರಣಗಳಿಗೋಸ್ಕರ ಅದೊಂದಷ್ಟು ಆ ಒಂದು ದಾರಿಯನ್ನು ತಲುಪುವಂಥದ್ದು ಬಹಳ ಪ್ರಮುಖವಾಗುತ್ತೆ. ಮತ್ತೆ ಕಾಡಿನ ಮಧ್ಯಭಾಗದಲ್ಲಿ ದಪ್ಪನೆ ಅಂದರೆ ದೊಡ್ಡ ಮಟ್ಟದಲ್ಲಿ ಮಳೆ ಸುರಿಯುವಂಥ ಸಂದರ್ಭದಲ್ಲಿ ಇಲ್ಲಿನ ನೀರಿನ ಹರಿವುಗಳು ಹೆಚ್ಚಿರುತ್ತೆ. ಅದರ ಜೊತೆಗೆ ಒಂದಷ್ಟು ಅಪಾಯಕಾರಿಯಾದಂಥ ಸನ್ನಿವೇಶಗಳನ್ನು ಎದುರಿಸಿಕೊಂಡು ಆ ಭಾಗದಲ್ಲಿ ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಇರುವಂಥ ಏಕಾಏಕಿಯಾಗಿ ಹೋದ ತಕ್ಷಣ ಅವರ ಪ್ರಕ್ರಿಯೆಗಳನ್ನು ಆರಂಭ ಮಾಡುವಂಥದ್ದು ಅಥವಾ ಬಹಳ ಅರ್ಜೆಂಟಿನಲ್ಲಿ ಪ್ರಕ್ರಿಯೆಗಳನ್ನು ಮುಗಿಸುವಂಥದ್ದು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸಮಯ ಅವಧಿ ಎಷ್ಟೇ ತೆಗೆದುಕೊಂಡರೂ ಕೂಡ ಅವುಗಳನ್ನು ಬಹಳ ನೀಟಾಗಿ ಬಹಳ ಪ್ರಾಮಾಣಿಕವಾಗಿ ಅದನ್ನು ನಡೆಸಿಕೊಂಡು ಹೋಗುವಂತಹ ಅನಿವಾರ್ಯತೆ ಅವರಲ್ಲಿರುವಂಥದ್ದು. ಹಾಗಾಗಿ ಈಗ ಪ್ರೊಸೀಜರ್ಗಳಿಗೆ ಯಾವ ಅಧಿಕಾರಿಗಳು ಆ ಘಟನೆಗೆ ಮೊದಲು ಬರೋದಿಲ್ಲ, ಯಾಕಂದ್ರೆ ಅದನ್ನು ಕೂಡ ಅವರು ಕ್ಲಿಯರ್ ಪ್ರೊಸೀಜರ್ ಫಾಲೋ ಮಾಡ್ತಾ ಇದ್ದಾರೆ. ದೂರುದಾರ ಬಂದ ಬಳಿಕವೇ ಅವರ ಮುಂದೆ ಯಾರು ಇರಬೇಕು, ಅವರ ಸುತ್ತಮುತ್ತ ಯಾವ ವಾಹನಗಳಿರಬೇಕು, ಅಸಿಸ್ಟೆಂಟ್ ಕಮಿಷನರ್ ವಾಹನ ಯಾವ ಯಾವ ವಾಹನದ ನಂತರ ಇರಬೇಕು, ಅನುಚೇತ ಬಂದರೆ ಅವರ ವಾಹನ, ತನಿಖಾಧಿಕಾರಿ ಎಲ್ಲಿರಬೇಕು, ಹೀಗೆ ಎಲ್ಲ ಪ್ರೊಸೀಜರ್ಗಳನ್ನು ಬೆಳ್ತಂಗಡಿಯಿಂದ ಹೋಗುವಾಗಲಿಂದ ಚಿತ್ರೀಕರಣ ಆರಂಭ ಮಾಡಿ ಇಲ್ಲಿ ಬರುವವರೆಗೂ ಇಲ್ಲಿನ ಅಷ್ಟು ದೃಶ್ಯಾವಳಿಗಳು ಮತ್ತು ಇಲ್ಲಿಂದ ಹೊರಗಡೆ ಹೋಗುವವರೆಗೆ, ಎಕ್ಸಿಟ್ ಆಗುವವರೆಗೂ ಅಷ್ಟನ್ನೂ ಕೂಡ ಅವರು ಅವರ ಕ್ಯಾಮರಾಗಳಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಳ್ಳಾಗ್ತಾ ಇದೆ. ಇದೆಲ್ಲವೂ ಕೂಡ ದಾಖಲೆಗಳು ಅನ್ನುವಂಥ ಕಾರಣಕ್ಕಾಗಿ ಮತ್ತು ಪ್ರೊಸೀಜರ್ ಲ್ಯಾಬ್ಸ್ಗಳನ್ನು ಮುಂದಿನ ದಿನಗಳಲ್ಲಿ ಯಾರು ಕೂಡ ಪ್ರಶ್ನೆ ಮಾಡಬಾರದು ಅನ್ನುವಂಥ ಕಾರಣಕ್ಕಾಗಿ ಅದೆಲ್ಲವೂ ಕೂಡ ನಡೀತಾ ಇದೆ. ಸದ್ಯಕ್ಕೆ ಅದಕ್ಕೆ ಸೆಕ್ಯೂರಿಟಿ ಅಷ್ಟೇ ಕೊಟ್ಟಿದ್ದಾರೆ. ಇಲ್ಲಿ ಗನ್ಮ್ಯಾನ್ ಭದ್ರತೆಯನ್ನ ಆಂಟಿ ನಕ್ಸಲ್ ಫೋರ್ಸ್ನ ಸಿಬ್ಬಂದಿ ಅದಕ್ಕೆ ಗನ್ಮ್ಯಾನ್ ಭದ್ರತೆಗಳನ್ನು ಮತ್ತು ಸ್ಥಳೀಯ ಪೊಲೀಸರು ಕೂಡ ಶಸ್ತ್ರಸಜ್ಜಿತವಾಗಿ DIRನ District armed reserve force ಏನಿದೆ ಅವರ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಿ ಅದಕ್ಕೆ ಭದ್ರತೆ ಕೊಡುವ ಪ್ರಕ್ರಿಯೆಗಳಾಗ್ತಾ ಇರುವಂಥದ್ದು. ಹಾಗಾಗಿ ಇದು ಮುಂದುವರಿಯುತ್ತೆ, ಹೀಗೆಯೇ ಮುಂದುವರಿಯುತ್ತೆ. ಬಹುತೇಕ ನಮ್ಮ ಲೆಕ್ಕಾಚಾರದ ಪ್ರಕಾರ 8 ಗುಂಡಿಗಳು, ಆ 8 ಗುಂಡಿ 8 ಪಾಯಿಂಟ್ಗಳು ಅಂದರೆ ಇವತ್ತು 4 ಮಾಡಬಹುದು ಅಥವಾ 5 ಮಾಡಬಹುದು ಅಥವಾ 8 ಅವರು ಮುಗಿಸಬಹುದು ಅನ್ನುವಂಥ ಲೆಕ್ಕಾಚಾರಗಳಿದೆ. ಯಾಕಂದ್ರೆ ಇಲ್ಲಿ ಈಗ ನಾನು ತೋರಿಸ್ತಾ ಇರುವಂಥ ಜಾಗ ಏನಿದೆ, ಇಲ್ಲಿ ತೋರಿಸಿದಂಥ ಜಾಗ ಏನಿದೆ, ಇಲ್ಲಿ 6, 7 ಮತ್ತು 8ನೇ ಪಾಯಿಂಟ್ ಇರುವಂಥದ್ದು. ಹತ್ತಿರ ಹತ್ತಿರದಲ್ಲಿ 8 3 ಪಾಯಿಂಟ್ಗಳು ಇಲ್ಲಿ ಬರುತ್ತೆ. ಆನಂತರ ಸ್ವಲ್ಪ ಮೇಲಕ್ಕೆ ಹೋದರೆ ನಮ್ಮ ಧರ್ಮಸ್ಥಳ ಉಜಿರೆಯ ರಸ್ತೆಯ ಬಹಳ ಇಲ್ಲಿಂದ ಹೋಗುವಾಗ ಧರ್ಮಸ್ಥಳ ಉಜಿರೆ ರಸ್ತೆಯ ಎಡಭಾಗದಲ್ಲಿ 4 ಪಾಯಿಂಟ್ಗಳಿದೆ. ಅಂದ್ರೆ 9, 10, 11 ಮತ್ತು 12 ಈ 4 ಪಾಯಿಂಟ್ಗಳು ಆ ಜಾಗದಲ್ಲಿದೆ. 13ನೇ ಪಾಯಿಂಟ್ ಅನ್ನ ನೇರವಾಗಿ ನೇತ್ರಾವತಿ ಸ್ನಾನಘಟ್ಟದ ಬಳಿಯ ಕಿಂಡಿ ಅಣೆಕಟ್ಟಿನ ಪಕ್ಕದಲ್ಲಿ 13ನೇ ಪಾಯಿಂಟ್ ಇದೆ. ಹಾಗಾಗಿ ವೇಗವಾಗಿ ಕಾರ್ಯಾಚರಣೆಗಳನ್ನು ನಡೆಸ್ಕೊಂಡು ಹೋದ್ರೆ ಖಂಡಿತ 8 ಪಾಯಿಂಟ್ಗಳನ್ನು ಇವತ್ತು ಮುಗಿಸಬಹುದು ಅನ್ನುವಂಥ ಒಂದು ಲೆಕ್ಕಾಚಾರ ಇದೆ. ಆದರೆ ಅದು ಹೇಗೆ ಸಾಗುತ್ತೆ, ಅದು ಹೇಗೆ ನಡೆಯುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ.
ಓಕೆ,
ಹಾಗಾಗಿ ಅದನ್ನ ನಾವು ಕಾಯ್ತಾ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಬರಬಹುದು. ಶ್ವೇತಾ.
ಎಸ್, ನಿನ್ನೆ ಮೊಹಾಂತಿ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟರು, ಹಲವು ಅಧಿಕಾರಿಗಳ ಜೊತೆ ಬಂದು ಸ್ಥಳಕ್ಕೆ ಭೇಟಿ ಕೊಟ್ಟರು. ಭೇಟಿ ಕೊಟ್ಟು ಹೋದ ನಂತರ ಬೆಳ್ತಂಗಡಿಯ SIT ಕಚೇರಿಗೆ ಬಂದು ತುಂಬಾ ಸುದೀರ್ಘವಾಗಿ ಸಭೆ ನಡೆಸಿದ್ರು. ಅಂದ್ರೆ ಮುಂದಿನ ತನಿಖೆ ಯಾವ ರೀತಿ ನಡಿಬೇಕು ಅನ್ನೋದರ ಬಗ್ಗೆ ಬಹಳ ಸುದೀರ್ಘವಾದ ಸಭೆ ನಡೀತು ಅಂತ. ಸೊ ಈ ಬಗ್ಗೆ ಏನೆಲ್ಲ ಡೀಟೇಲ್ಸ್ಗಳು ಸಿಗ್ತಾ ಇದೆ?
ಶ್ವೇತಾ, ಹೌದು, ಮೊಹಂತಿ ಅವರು ಈ ಒಂದು SIT ತಂಡದ ಮುಖ್ಯಸ್ಥರು. ಹಾಗಾಗಿ ಆ ಅನುಚೇತ್ ಅವರು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ತನಿಖಾಧಿಕಾರಿ IPS ಅಧಿಕಾರಿ ಆಗಿರುವಂತಹ SP ಗ್ರೇಡ್ನ ಜಿತೇಂದ್ರ ದಯಾಮ ಅದರ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ದಯಾಮ ಮತ್ತು ಅನುಚೇತ್ರವರ ಮಧ್ಯೆ ಬಹಳ ಕ್ಲಿಯರ್ ಆಗಿ ಒಂದು ರೀತಿಯಾದಂಥ ಸಂವಹನ ಇದೆ. ಅವರು ಪರ್ಟಿಕ್ಯುಲರ್ ಆಗಿ ಅದರ ಅಷ್ಟು ಘಟನೆಗಳ ಮಾಹಿತಿಗಳನ್ನು ಪರಸ್ಪರ ಪ್ರತಿ ಕ್ಷಣ ಕ್ಷಣಕ್ಕೂ ಹಂಚಿಕೊಳ್ಳುವಂಥ ಪ್ರಕ್ರಿಯೆಗಳನ್ನು ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಮೊಹಂತಿ ಅವರ ಆಗಮನ, ನಿನ್ನೆ ಅವರು ಕೂಡ 4 ಮತ್ತು 5ನೇ ಗುಂಡಿಯನ್ನು ಅಗೆಯುವಂಥ ಸಂದರ್ಭಗಳಲ್ಲಿ ಅವರು ಕೂಡ ಘಟನಾ ಸ್ಥಳದಲ್ಲಿ ಇದ್ರು. ಆ ಒಂದು ಅಷ್ಟು ಪ್ರಕ್ರಿಯೆಗಳನ್ನು ಅವರು ಕೂಡ ನೋಡಿದ್ದಾರೆ. ಅವರ ಸಮ್ಮುಖದಲ್ಲಿ ಅಷ್ಟು ಪ್ರಕ್ರಿಯೆಗಳು ನಡೆದಿರುವಂಥದ್ದು. ಹಾಗಾಗಿ ಆ ಬಳಿಕ ಹೋದ ನಂತರ ಮುಂದಿನ ಪ್ರಕ್ರಿಯೆಗಳು ಏನು ಅಂದ್ರೆ, ಒಂದು ಮೊದಲನೇದಾಗಿ ಇವತ್ತು ಏನೆಲ್ಲ ಮಾಡಬಹುದು ಅನ್ನುವಂಥದ್ರ ಬಗ್ಗೆ ಒಂದು ಚರ್ಚೆ ನಡೆದಿದೆ. ಆ ಚರ್ಚೆಯಲ್ಲಿ ಇವತ್ತು 8 ಗುಂಡಿಗಳನ್ನು ಅಗಿಲಿಕ್ಕೆ ಸಾಧ್ಯವ ಅನ್ನುವಂಥ ಪ್ರಶ್ನೆಗಳೆದ್ದಿದೆ. ಹೆಚ್ಚಿನ ಅಧಿಕಾರಿಗಳನ್ನೇನಾದರೂ ತಂದು ಅದನ್ನು ಮುಗಿಸಬಹುದಾ ಅನ್ನುವಂಥದ್ರ ಬಗ್ಗೆಯೂ ಕೂಡ ಚರ್ಚೆಗಳು ನಡೆದಿದೆ ಅನ್ನುವಂಥ ಮಾಹಿತಿ ಇದೆ. ಅಂದ್ರೆ ಹೆಚ್ಚುವರಿಯಾಗಿ ಯಾವುದಾದ್ರೂ ಅಸಿಸ್ಟೆಂಟ್ ಕಮಿಷನರ್ ದರ್ಜೆಯ ಅಧಿಕಾರಿಗಳು ಒಪ್ಪಿಕೊಂಡರೆ ಅವರು ಬಂದರೆ ಬೇರೆ ಬೇರೆ ಜಾಗಗಳಲ್ಲಿ ಏಕಕಾಲದಲ್ಲಿ ಅಗೆಯುವ ಪ್ರಕ್ರಿಯೆಗಳನ್ನು ನಡೆಸಿದ್ರೆ 4 4 ಜಾಗ ಅಂದ್ರೆ 8 ಜಾಗವನ್ನು ಇವತ್ತೊಂದು ದಿನದಲ್ಲಿ ಮುಗಿಸಬಹುದು ಅನ್ನುವಂಥ ಚಿಂತನೆಗಳ ಬಗ್ಗೆ ಕೂಡ ಯೋಚನೆಯನ್ನು SIT ಮಾಡ್ತಾ ಇದೆ.
ಓಕೆ,
ಶ್ವೇತಾ.
Thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.